ವರುಣ ಮುನಿದದ್ದು ಸಕಾಲದಲ್ಲಿ ಕೊಡ್ಲಿಲ್ಲ, ವರುಣನಿಗೆ ಕೊಡ್ತೇನೆ ಅಂತ ಹೇಳಿದ್ದನ್ನು.
ಕೊಡ್ತೇನೆ ಹೇಳಿದನ್ನು ಕೊಡ್ಲಿಲ್ಲ ಅನ್ನುವುದಕ್ಕಾಗಿ ಮುನಿದ.
ಹಾ, ಹೌದು, ರೋಗವಾಸಿ ಆಯ್ತು.
ಮುನಿದದ್ದಕ್ಕೆ ರೋಗ ಬಂತು, ರೋಗ ವಾಸಿ ಆಯಿತು. ಹಾಗಿದ್ರೆ ಅರ್ಥ ಎಂತದ್ದು?
ಅಲ್ಲ, ರೋಗವಾಸಿ ಆಯ್ತು. ರೋಗವಾಸಿಯಾಗುವಲ್ಲಿ ಹೌದೌದು ನನ್ನ ದುಡಿಮೆ ಉಂಟಲ್ಲಿ ಅಥವಾ ಶುಭಶೇಖರದ್ದು ಉಂಟಲ್ಲಿ.
ಅಲ್ಲ, ದುಡಿಮೆಗೆ ನಾನು ಇದ್ದೆ ಅಲ್ಲ, ಇರ್ಲಿ.
ಹಾ,
ಈಗ ಅದನ್ನು ವರುಣ ಒಪ್ಪಿದನಲ್ಲ.
ತಪ್ಪಿದ.
ವರುಣನಿಗೆ ಹರಕೆ ಹೇಳಿದ್ದೆ, ತನಗೊಬ್ಬ ಮಗನನ್ನು ಕೊಡು.
ಹಾ, ಹೌದು.
ಹಾ, ಮಗನನ್ನು ನೀನು ಕೊಟ್ರೆ ಅವನ್ ವೀರನಾದಂತಹ ಅವನನ್ನು ನಿನಗೆ ಬಲಿ ಕೊಡ್ತೇನೆ, ಬಲಿ ಕೊಡ್ತೇನೆ, ದಾನ ಅಲ್ಲ, ಅಂದ್ರೆ ನರಮೇಧ ನರಮೇಧವೇ ಮಾಡ್ತೇನೆ.
ಹಾ ಹಾ, ಹೌದು, ಬಲಿ ಬಲಿ ಹೌದು ಹೌದು ಹೌದು, ಬಲಿದಾನ.
ಹೀಗೆ ಹರಕೆ ಹೊತ್ತ.
ಹಾ,
ನಾರದೋಪದೇಶವಾದಂತಹ ವಿವೇಕದಿಂದ ವರುಣನಿಗೆ ಹಾಗೆ ಹರಿಶ್ಚಂದ್ರ ಭೂಪತಿ ಹರಕೆ ಹೊತ್ತ.
ಹೌದು.
ಮಗ ಆದ. ಹುಟ್ಟಿದ ತಕ್ಷಣದಲ್ಲೇ ವರುಣ ಬಂದು ಕೇಳಿದ, ಓ ನೀನು ಹೇಳಿದ್ಯಲ್ಲ ಮಾಡು.
ಹಾ, ಹೌದು.
ಆಗ ಇಲ್ಲ, ಸೂತಕ ಕಳಿ ಸರಿ ಅಲ್ಲ, ಓ ಸರಿ ಅಂದಿದ್ದು.
ಹಾ, ಹೌದು.
ವರುಣ ಹಿಂದೆ ಹೋದ.
ಹಾ
ಹತ್ತು ದಿವಸ ಹೋಗಿ ಬಂದ, ಆ ಕೊಡು.
ಹಾ ಹಾ,
ಇಲ್ಲಿ ಯಜ್ಞ ಪಶುವಾಗಿ ವಿನಿಯೋಗ ಮಾಡಬೇಕಾತಲ್ವ, ಹಲ್ಲೇ ಹುಟ್ಟದೆ ಇದ್ದದ್ದು ಯಜ್ಞ ಪಶು ಆಗುವುದಿಲ್ಲ ಅಲ್ಲ.
ಹೌದು ಹೌದು, ಅದು ಪೂರ್ಣಾಂಗ ಉಳ್ಳದ್ದಾಗಬೇಕು.
ಓ ಸರಿ, ವರುಣನಿಗೆ ಸರಿ ಅಂತಂದಿದ್ದು. ಹಿಂದೆ ಹೋದ.
ಹಾ ಹಾ,
ಹಾಲು ಹಲ್ಲು ಹುಟ್ಟಿದ ತಕ್ಷಣದಲ್ಲಿ ಬಂದ. ಈಗ ಹುಟ್ಟಿತಲ್ಲ, ಇದು ಸ್ಥಿರವಾದ ಹಲ್ಲು, ಇದು ಬೀಳ್ಲಿಕ್ಕೆ ಸ್ಥಿರವಾದ ಹಲ್ಲು ಬರಲಿ, ಆಮೇಲೆ ಕೊಡ್ತೇನೆ ಹೇಳಿ.
ಹೌದೌದು. ಅಲ್ಲ, ಇದು ಬೀಳ್ಲಿಕ್ಕುಂಟು, ಸ್ಥಿರವಾದ ಹಲ್ಲು ಬರ್ಲಿಕ್ಕುಂಟು. ಹೌದು.
ವರುಣ ಹಿಂದೆ ಹೋದ.
ಹಾ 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 ಹಾ, ಬರ್ಲಿಲ್ಲ, ಈಗಲೂ ಅಂಗವಿಕಲ.
ಸರಿ ನೀನು ಹೇಳಿದ್ದು, ಹಾಲು ಹಲ್ಲು ಬಿದ್ದೋಯ್ತು. ವರುಣ ಬಂದ, ಹಾಲು ಹಲ್ಲು ಬಿದ್ದೋಯ್ತಲ್ಲ, ಹಾಗಾದ್ರೆ ಈಗ ಹಲ್ಲೇ ಬರಲಿಲ್ಲ, ಆಗಲಿ ಮತ್ತೆ ಹಲ್ಲು ಮೂಡಿದ ಮೇಲೆ ವರುಣ ಬಂದ.
ಹಾ, ಹೌದು.
ಆಗ ಇವ ಹೇಳಿದ, ಕ್ಷತ್ರಿಯನಾದವನಿಗೆ ಪರಿಪೂರ್ಣತೆ ಬರುವುದು ಯಾವಾಗ ಕೇಳಿದ್ರೆ ಸ್ವಯಂ ತಾನೇ ಕವಚ ಧರಿಸಿಕೊಳ್ಳಬಹುದಾದಷ್ಟು ಆದ ಮೇಲೆ.
ಹಾ ಹಾ, ಹೌದು.
ವರುಣ ಹಿಂದೆ ಹೋದ, ರೋಗ ಬರಲಿಲ್ಲ.
ಹಾ, ಇಲ್ಲ.
ಹಾಗಿದ್ರೆ ಇವ ಹೇಳಿದ್ದು ಕೇವಲ ಹಾರಿಕೆಯ ದಾರಿಯಲ್ಲ, ಯಜ್ಞ ಪಶುವಾಗಿ ವಿನಿಯೋಗವಾಗಬೇಕಾದ್ರೆ ಶಾಸ್ತ್ರೋಕ್ತವಾಗಿ ಯಾವ ಅರ್ಹತೆಯನ್ನು ಹೊಂದಿರಬೇಕು ಆ ಅರ್ಹತೆಯನ್ನು ಹೊಂದಿದದಲ್ಲಿ ಯಜ್ಞ ಪಶು ಆಗಿಸ್ಲಿಕ್ಕೆ ಆಗುವುದಿಲ್ಲ.
ಹಾ ಹಾ, ಹ್ಮ್,
ಅದಕ್ಕೆ ಬೇಕಾಗಿ ಕಾರಣ ಹೇಳಿದ ವರುಣ ಹಿಂದೆ ಹೋದ.
ಹಾ,
ಯುವಕನಾದಂತಹ ರೋಹಿತನಿಗೆ ಈ ವರ್ತಮಾನ ಗೊತ್ತಾಯಿತು, ಓ ನನ್ನ ಅಪ್ಪಯ್ಯ ವರುಣನಿಗೆ ನನ್ನನ್ನು ಬಲಿ ಕೊಡ್ತಾರೆ ಅಂತ.
ಹ್ಮ್, ಹಾ
ಇವ ಧನುಷರಗಳನ್ನು ಧರಿಸಿಕೊಂಡು ಕಾಡಿಗೆ ಓಡಿದ.
ಹಾ,
ಕಾಡಿಗೆ ಓಡಿದ ತನ್ನನ್ನು ತಾನು ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ ಕಾಡಿಗೆ ಹೋದಾಗ ಏನಾಯಿತು?
ಹೌದು.
ಓ ತನಗೆ ಯಜ್ಞ ಪಶುವಾಗಿ ವಿನಿಯೋಗವಾಗಬೇಕಾದವ ಕೈ ತಪ್ಪಿದ್ದಾನೆ ಅನ್ನುವ ಕಾರಣಕ್ಕೆ ವರುಣನಿಗೆ ಸಿಟ್ಟು ಬಂತು, ಜಲೋದರ ಬಂತು.
ಹಾ
ಅಪ್ಪಯ್ಯನಿಗೆ ಜಲೋದರ ಬಂತು. ಜಲೋದರ ಬಂದದ್ದನ್ನು ಕಾಡಿನಲ್ಲಿದ್ದಂತಹ ರೋಹಿತ ತಿಳಿದುಕೊಂಡ, ಓ ಅಪ್ಪಯ್ಯನಿಗೆ ಜಲೋದರ ಬಂದಿದೆ, ಹಾಗಿದ್ರೆ ನಾನು ಹೋಗ್ಬೇಕು ಅನ್ನುವುದಕ್ಕಾಗಿ ಊರಿಗೆ ಮರಳುವಾಗ ಒಬ್ಬ ಬ್ರಾಹ್ಮಣ ಸಿಕ್ಕಿ ಹೇಳಿದ, ಬೇಡ ಹೋಗಬೇಡ ಊರಿಗೆ, ನೀನು ತೀರ್ಥಯಾತ್ರೆ ಮಾಡು, ಆಮೇಲೆ ಊರಿಗೆ ಹೋದ್ರೆ ಸಾಕು, ಯಾಕೆಂದ್ರೆ ನಿನಗೆ ಹೋದ್ರೆ ನಿನ್ನ ತಲೆ ಕಡಿಯುತ್ತಾರೆ.
ಹಾ, ಹ್ಮ್,
ಹೀಗೆ ಒಂದೆರಡು ಸಲ ಆರು ಸಲ ರೋಹಿತನನ್ನು ತೀರ್ಥಯಾತ್ರೆಗೆ ಕಳಿಸಿ.
ಹೌದು. ಹಾ
ಮತ್ತೆ ನೋಡುವ ಆ ಬ್ರಾಹ್ಮಣ ಬೇರೆ ಯಾರಲ್ಲ, ಕೊನೆಗೆ ಗೊತ್ತಾದ ದೇವೇಂದ್ರನೇ ಬ್ರಾಹ್ಮಣ ರೂಪಿನಿಂದ ಹೋದ.
ಹಾ ಹಾ
ವರುಣನಿಗೆ ಕೊಡಬೇಕಾದ ಬಲಿಪಶು ದೇವೇಂದ್ರನೇ ತಡೆ ಹಿಡಿದ.
ಹಾ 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 ಹ್ಮ್
ಕೊನೆಗೆ ಅವನೇ ಸೂಚನೆ ಕೊಟ್ಟ, ನೀನೇ ಬಲಿಯಾಗು ಅಲ್ಲ, ಪ್ರತ್ಯಾಮ್ನಾಯವಾಗಿ ಏನನ್ನಾದರೂ ಕೊಟ್ಟು ಹಾ ನಿನ್ನ ಬದಲಾಗಿ ಒಂದು ಪರ್ಯಾಯ ವ್ಯವಸ್ಥೆ ಮಾಡು, ಒಂದು ಬಲಿಪಶುವನ್ನು ತೆಕ್ಕೊಂಡು ಹೋಗು, ಅದಾಗುತ್ತದೆ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಆಗ ಶುನಶೇಪನ ಅವನಿಗೆ ಬೇಕಾದಂತಹ ಪ್ರತ್ಯಾಮ್ನಾಯವನ್ನು ಕೊಟ್ಟು ತೆಕ್ಕೊಂಡು ಬಂದ.
ಹ್ಮ್ ಹ್ಮ್
ತೆಕ್ಕೊಂಡು ಬಂದವನು ನಿನ್ನನ್ನು ಆಶ್ರಯಿಸಿ, ಅದು ಪ್ರಶ್ನೆ ಬೇರೆ.
ಹೌದು. ಆ
ಈಗ ಇವ ತನ್ನ ಬದಲಿಗಾಗಿ ಪ್ರತ್ಯಾಮ್ನಾಯ ಇರುವುದು ಅಸಹಜವಾದದ್ದಲ್ಲ, ಶಾಸ್ತ್ರದಲ್ಲೇ ಇದ್ದದ್ದು.
ಆ
ಈಗ ಅದನ್ನಾಗದಿದ್ದರೆ ನೇರವಾಗಿ ಇದನ್ನಾದ್ರೂ ಮಾಡುವುದಕ್ಕಾಗ್ತದೆ.
ಹ್ಮ್ ಆ
ಹಾಗಾಗಿ ತನ್ನನ್ನು ತಾನು ಉಳಿಸಿಕೊಳ್ಳುವ ಉದ್ದೇಶಕ್ಕಾಗಿ ರೋಹಿತ ಮಾಡಿದ ವ್ಯವಸ್ಥೆ ಯಾವುದು?
ಆ ಅದು
ಪ್ರತ್ಯಾಮ್ನಾಯವನ್ನು ತಕೊಂಡು ಬಂದದ್ದು ಅವನು.
ನನ್ನ ಆ ಆ
ಕೊನೆಗೀಗೇನಾಯಿತು, ಇವನಿಗೆ ನೀನು ವರುಣ ಮಂತ್ರ ಅಗ್ನಿ ಮಂತ್ರ ಉಪದೇಶ ಮಾಡಿದೆ, ದೇವೇಂದ್ರ ಅನುಗ್ರಹ ಆಯಿತು, ಆದ್ದರಿಂದ ನಾವು ಯಜ್ಞ ಪಶುವಾಗಿ ಬರಬೇಕಾಗಿ ಬರಲಿಲ್ಲ.
ಆ ಹ್ಮ್ ಆ ಆ
ವರುಣನು ಪ್ರಸನ್ನನಾದ ಮಾಡಿದಂತಹ ಯಾಗದಿಂದ ಬಲಿಯೇ ನನಗೆ ಬೇಡ ಹೇಳಿದ, ಆದ್ದರಿಂದ ಇವನದ್ದಾದಂತಹ ರೋಗ ನಿವೃತ್ತಿ ಆಯಿತು.
ಆ ಆಯ್ತು.
ಈಗ ಕರ್ಮವನ್ನೇ ಮಾಡದೇ ಇರುತ್ತಿದ್ದಾರೆ, ಆ ರೋಗವೇ ನಿವೃತ್ತಿಯಾಗದೇ ಇರುತ್ತಿದ್ದರೆ ಅವ ಅಮೃತ ಭಾಷೆಯಾಗಿ ಉಳಿಯುತ್ತಿದ್ದ.
ಆ ಹ್ಮ್ ಆ ಆ ಸತ್ಯ ಆಗಿದೆ.
ಅದಕ್ಕೆ ಸತ್ಯ ಆಗಿದೆ ಈಗಾನೆ. ಹಾ ಅದೇ.
ನಾನು ಈ ಪ್ರಕರಣವನ್ನು ವಿವಕ್ಷೆ, ನನ್ನ ವಿವಕ್ಷೆ ಇರುವುದು ಫಲಾನುಭವಿ ವರುಣನಿಗೆ ಬಲಿ ಕೊಡ್ತೇನೆ, ವರುಣನೇ ಬಂದು ಕೇಳುವಾಗ ಆ ದೇವತೆಗೆ ಅದಾಗ್ತದೆ.
ಹ್ಮ್ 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 ಹ್ಮ್
ಹಲ್ಲು ಹುಟ್ಟಿದೋ ಇಲ್ವೋ ಫಲಾನುಭವಿಗೆ ಆಗ್ತದೆ ಅಂತ ಆದ್ಮೇಲೆ ಹಲ್ಲು ಹುಟ್ಟಲಿಲ್ಲ, ಅದು ಬೀಳಲಿಲ್ಲ, ಹಾಲು ಹಲ್ಲು ಬೀಳಬೇಕು ಅಂತ ಹೇಳುವಂಥದ್ದು ಇದು ನೆಪ ಕಾರಣ.
ಹ್ಮ್ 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 ಹ್ಮ್
ಇಲ್ಲಿ ಮೋಹ ಜಾಗೃತವಾಗಿ ವರುಣನೇ ಬಂದದ್ದು. ಯಾವನೊಬ್ಬ ಪುರೋಹಿತ ಬಂದು ಹೇಳಿದ್ದಲ್ಲ, ಅದು ತೊಂದರೆ ಇಲ್ಲ ಮಾಡಿ ಅಂತ ಹೇಳಿದ್ದಲ್ಲ.
ಹ್ಮ್
ವರುಣನೇ ಬಂದು ಕೇಳುವಾಗ ದೇವರು ನೀ ಕೇಳ್ತೀಯೋ?
ಹಾಗಲ್ಲ, ದೇವತೆಗಳೇ ಆದ್ದರಿಂದ ಅನುಮಾನಿಸಬೇಕಾಗುದು.
ಆ
ದೇವತೆಗಳು ನಮ್ಮನ್ನು ಪರೀಕ್ಷಿಸಲಿಕ್ಕೆ ಬರುವುದು ಮಾನವರನ್ನು.
ಹೌದು.
ಅಲ್ಲದೆ ಇದ್ದದ್ದನ್ನು ಇವರು ಆಚರಿಸ್ತಾರೋ ನೋಡುವ ಅಂತ.
ಆ
ಇವನ ಅಲ್ಲದೆ ಇದ್ದದ್ದನ್ನು ಆಚರಿಸುವಲ್ಲ, ಮಗನನ್ನಾದ್ರೂ ಬಲಿ ಕೊಡುವಲ್ಲಿ ಶಾಸ್ತ್ರೋಕ್ತವಾಗಿ ಶಾಸ್ತ್ರ ಗೌರವದಿಂದಲೇ ಮುಂದಾಗ್ತಾ ಇದ್ದಾನೆ ಅನ್ನುವುದನ್ನು ತಿಳಿದೇ ಅವ ಹಿಂದೆ ಹೋದ.
ಅದು ನೀವು ಹೇಳುದು ಒಂದು. ಇನ್ನೊಂದು, ಬಲಿಪಶುವನ್ನು ಸಂರಕ್ಷಿಸಿಕೊಳ್ಳಬೇಕಾದ ಹೊಣೆ ಇರುವುದು ಯಜಮಾನನಿಗೆ.
ಹೌದು ಹೌದೌದು, ಆದ್ದರಿಂದಲೇ ಅವನಿಗೆ ಪೀಡೆ ಬಂದದ್ದು.
ಹಾಗಾದ ಕಾರಣ ಅಲ್ಲದೆ ಲೋಹಿತಾಶ್ವನನ್ನು ಓಡುವ ಓಡುವಾಗೆ ಹರಿಶ್ಚಂದ್ರ ಮಾಡಿದನು, ಅಲ್ಲ ಇವನೇ ಓಡಿದ,
ಹ್ಮ್ ಹ್ಮ್ ಹಾ ಹರಿಶ್ಚಂದ್ರ ಮಾಡಿದ, ಇವನೇ ಓಡಿದ.
ಅಲ್ಲ ಇವನೇ ಓಡಿದ. ಹೌದೌದು
ಇದ್ದ ವಿದ್ಯೆ ವಿಚಾರವೇ ಹಾಗೆ.
ಹೌದೌದು, ಇವನೇ ಓಡಿದ.
ಹ್ಮ್ ರೋಗ ಬಂದದ್ದು ಯಾಕೆ?
ಅವ ರೋಗ ಬಂದದ್ದು ಹೌದಾ?
ನೀನು ಹೇಳಿದ್ದೇ ರೋಗ ತೊಂದರೆ ಆದದ್ದು.
ಆ
ತನ್ನ ಯಜ್ಞ ಪಶುವನ್ನು ತಾನು ಉಳಿಸಿಕೊಳ್ಳಬೇಕಾದದ್ದು ಅವನ ಬದ್ಧತೆ. ಅದಕ್ಕೆ ಅವ ತಪ್ಪಿದ್ದರಿಂದ, ಸುಳ್ಳು ಹೇಳಿದ್ದರಿಂದಲ್ಲ, ಆ ಬದ್ಧತೆಯಿಂದ ತಪ್ಪಿದ್ದರಿಂದ.
ಆ ಅಲ್ಲ ಆ ಅದೇ ಆ ಸರಿ, ಆ ಆ ಪದ್ಧತಿಯಿಂದ ತಪ್ಪಿದ್ದರಿಂದ ರೋಗ ಬಂತು.
ಸರಿ, ಆ ಬದ್ಧತೆಯಿಂದ ತಪ್ಪಿದ್ದರಿಂದ ರೋಗ ಬಂತು. ಹ್ಮ್
ಯಜ್ಞ ಪಶುವನ್ನು ರಕ್ಷಿಸಿಕೊಳ್ಳದೇ ಇದ್ದುದರಿಂದ ನನಗೆ ಕಾಣುವುದು ವರುಣ ಮೊದಲು ಬಂದಾವಾಗ ಶಾಸ್ತ್ರವನ್ನು ಮುಂದಿಟ್ಟುಕೊಂಡ ಕೊಂಡದ್ದು ಈ ಮೋಹದಿಂದ ಈ ಪ್ರಕರಣವನ್ನು ಮುಂದೆ ಹಾಕಲಿಕ್ಕೆ ಹಾಕಿದನೋ.
ಹ್ಮ್ ಹ್ಮ್ ಹಾ
ಅವಾಗ ಕೆಲವೊಮ್ಮೆ ಅಲ್ಲ, ನಾವು ಈಗ ಹೇಳ್ಬೋದು, ಈಗ ದೇವೇಂದ್ರ ಬಂದ ಬಂದದ್ದು ಬ್ರಾಹ್ಮಣನಾಗಿ ಬಂದದ್ದು ಹೇಳುವುದು ಆವಾಗ ಯಾರಿಗೂ ಗೊತ್ತಿಲ್ಲಲ್ಲ ದೇವೇಂದ್ರ ಬ್ರಾಹ್ಮಣ.
ಹ್ಮ್ ಗೊತ್ತಿಲ್ಲ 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 ಗೊತ್ತಿಲ್ಲ.
ಆಮೇಲೆ ಗೊತ್ತಾದದ್ದು ದೇವೇಂದ್ರ ಬ್ರಾಹ್ಮಣನಾಗಿ ಬಂದದ್ದು ಅಂತ.
ಹ್ಮ್
ಇವನಿಗೆ ಉದರ ಶೂಲೆ ಬಂದಿದೆ ಮಾತ್ರ ಅಲ್ಲ, ಆರು ಸಲ ಸುಳ್ಳು ಹೇಳಿದ್ದಾನೆ, ವರುಣನನ್ನು ಕಳುಹಿಸಿದ್ದಾನೆ ಎನ್ನುವುದರಿಂದಲೂ ಉದರ ಶೂಲೆ ಬಂತು.
ಹ್ಮ್ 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 ಹ್ಮ್
ಹಾಗ ಸತ್ಯವನ್ನೇ ಅಲ್ಲ, ಸುಳ್ಳು ಹೇಳಿದ್ದಾನೆ, ಆ ಹೇಳಿದ ಸುಳ್ಳು ಮತ್ತೆ ಸತ್ಯ ಮಾಡಿದ್ದಾನೆ.
ವಿಶ್ವಾಮಿತ್ರರೇ, ಆತ್ಯಂತಿಕವಾದ ಪರಿಣಾಮದಿಂದ ಒಂದು ಘಟನೆಯ ಕಾರ್ಯಕಾರಿಗಳ ಸಾಧುತ್ವವನ್ನು ನಾವು ವಿಮರ್ಶಿಸುವುದು ಕ್ರಮ ಅಲ್ಲ.
ಆ
ಪರಿಣಾಮದಲ್ಲಿ ಏನಾಗಿದೆ ಅನ್ನುವುದನ್ನು ನಿರ್ಣಯಿಸುವುದು.
ಆ
ಈಗ ಹರಿಶ್ಚಂದ್ರ ಸುಳ್ಳು ಹೇಳಿದ್ದಾನೆ ಅನ್ನುವುದನ್ನು ಆಡುವುದಕ್ಕೆ ತಾವು ಬಳಸಿಕೊಳ್ಳುವಂತಹ ಒಂದು ಉದಾಹರಣೆ ಯಾವುದು? ಅವನ ಜಲೋದರ ರೋಗ ಅಲ್ವ?
ಹೌದು.
ಈಗ ಅವ ಸುಳ್ಳು ಹೇಳಿದ್ದು ಅವನ ಅಂತರಂಗ ನಮಗೆ ಗೊತ್ತಿಲ್ಲ.
ಆ ಆ
ಈಗ ವರುಣನಿಗೆ ಕೇವಲ ಮೋಹವಶದಿಂದ ಹೇಳಿದನೋ ಅಥವಾ ಶಾಸ್ತ್ರೋಕ್ತವಾಗಿ ಹೇಳಿದನೋ ಅದು ನಮಗೆ ಗೊತ್ತಿಲ್ಲ.
ಆ ಹ್ಮ್ ಅಲ್ಲ, ಈ ರೋಗ ಬಂದ ಕಾರಣ ಹೇಳುದು ನಾವು.
ಯಾಕೆಂದ್ರೆ ಅದು ಹರಿಶ್ಚಂದ್ರ ರೋಗ ಪರಿಣಾಮದಿಂದ ಪರಿಣಾಮದಿಂದ ತಾವು ಅವತರಿಸಿ ಹರಿಶ್ಚಂದ್ರನನ್ನು ಸುಳ್ಳು ಅಂತ ಹೇಳಿದ್ವಿ.
ಪದ್ಧತಿ ಹೌದು ಹೌದು ಹೌದು.
ಆತ್ಯಂತಿಕವಾಗಿ ಪರಿಣಾಮದಲ್ಲಿ ಈಗಲೂ ಜಲೋದರದಲ್ಲಿ ಇದ್ದರೆ ನೀವು ಹೇಳಿದ್ದು ಸರಿ.
ಸರಿ.
ಯಾವಾಗ ಜಲೋದರ ವಾಸಿಯಾಗಿದೆ ಹಾಗಿದ್ರೆ ಅವನದ್ದು ಅಮೃತ ಭಾಷಣ ಅಲ್ಲ.
ಆ ಆ
ದೇವತೆಗಳನ್ನು ಸಮ್ಮನಿ ವರುಣನೇ ಪ್ರತ್ಯಕ್ಷ ಹೇಳಿದನಲ್ಲ, ನೀನು ಬಲಿ ಕೊಡಬೇಕಾದದ್ದಿಲ್ಲ, ನನಗದು ಬಂತು.
ಹೌದು.
ಈಗ ನಾವು ಯಾರಿಂದೋ ಇಷ್ಟು ಸಾಲ ತೆಕ್ಕೊಂಡಿರ್ತೇವೆ.
ಆ ಹೌದು.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.